ಮಾಡಬೇಕು. ದುರ್ದೈವದಿಂದ ಇವತ್ತು ಆಗ್ತಾವೆ, ಇವತ್ತಿನ ಕಾಲ ಬರ್ತೀವಿ, ಇವತ್ತಿನ ನಾಳಾದರೂ. ಈಗ ನೋಡಿ, ಹೆಚ್ಚುವರಿ ಶಿಕ್ಷಕರಿಗಾರ ಹೆಚ್ಚುವರಿ ಶಿಕ್ಷಕರನ್ನ ಗೌರ್ಮೆಂಟ್ದಾಗ ಹೆಚ್ಚುವರಿ ಬೇರೆ ಬೇರೆ ಕಳಿಸ್ತಾರೆ. ಏಡೆಡ್ದೊಳಗೆ ಹೆಚ್ಚುವರಿ ಎಲ್ಲಿ ಖಾಲಿದಾಗ ತುಂಬಾಕ ಕಳಿಸ್ತಾರೆ. ಈಗ ತುಂಬಾಕ ಕಳಿಸಿ ಏನು ವೇಕೆನ್ಸಿ ಆದ ತುಂಬಾಕ ಅನುಮತಿ ಕೊಡೋಲ್ರು. ಇದೆಲ್ಲ ಮಾ ಮೇ ಮೂ ಇದು ಜೂನ್ ಮೂವತ್ತೊಂದು ಇದು last date for the admission. ಅದಾದ ನಂತರ ಮತ್ತೆ ಯಾರ್ಯಾರು ಹೆಚ್ಚುವರಿ ಹಾಕಾರ ಅವರೆಲ್ಲ ಕಳಿಸ್ತಾರೆ. ಎರಡು ಸಾವಿರದ ಐದರ ಒಂದು ಕಾನೂನು ಮಾಡಿದ ವಿಜಯ ಭಾಸ್ಕರ್ ಇದ್ದಾಗ, ಈ ದಿನಾಂಕದಿಂದ ಯಾರು ಹೆಚ್ಚುವರಿ ಹಾಕಾರ ಅವ್ರನ್ನ ಸೇವೆಯಿಂದ ವಜಾ ಮಾಡಬೇಕು ಅಂತ ಮಾಡಿದರು ಏಡೆಡ್ದಾಗ. ದೈವ ಪುಣ್ಯಕ್ಕೆ ನಾ ಮಂತ್ರಿ ಆದೆ, ಹಿಂದೆ ತಕೊಂಡೆ. ಅವತ್ತು ಹೆಚ್ಚುವರಿ ಆದವ್ರನ್ನ ಗೌರ್ಮೆಂಟ್ ಶಾಲೆಗಳು ಎಲ್ಲಿಗೆ ಕಡಿಮೆ ಸೀಟ್ ಇರ್ತದೆ ಅಲ್ಲಿಗೆ ಓಡಿ ಮಾಡುವಂಥ ಕೆಲಸವನ್ನು ಅವತ್ತು ಮಾಡಿದೆ. ಈಗೂ ನಾನು ಮಾಡೋಕೆ ಸಲಹೆಯನ್ನು ಕೊಟ್ಟಿದ್ದೀನಿ. ಈಗ ನೋಡಿ ನೀವು ಪೇಪರ್ದಾಗ ಸ್ಪೆಷಲ್ ಟೀಚರ್ ಅಂತಿದ್ದಾರೆ, ಸಂಗೀತ, ಕ್ರಾಫ್ಟ್, ಡ್ರಾಯಿಂಗ್, ಪಿ ಇವರೆಲ್ಲ ಇರ್ತಾರೆ. ಅವ್ರನ್ನೂ ವರ್ಕ್ ಮಾಡಕತ್ತಾರೆ. ಒಬ್ಬ ಹುಡುಗಿದ್ರು ಅವ್ರು ಇರಬೇಕು. ನಾ ಪತ್ರ ಬರ್ದೀನಿ ಮತ್ತು ಅದನ್ನ ಆಗಲೇ ಹೇಳೀನಿ, ಸ್ಟಾಪ್ ಮಾಡಿದ್ದಾರೆ. ಈಗ ಇದು ಏನು ಸರ್ಕಾರದಲ್ಲಿ ಅಧಿಕಾರ ಇದ್ದವರು ತಿಳುವಳಿಕೆ ಇರೋದು ಕಡಿಮೆ, ಮಂತ್ರಿಗಳಾದಂಥವ್ರು ಅದನ್ನೆಲ್ಲ ನೋಡಬೇಕಾಗ್ತದೆ. ಹೀಗಾಗಿ ಒಂದಕ್ಕೊಂದು ಈ ಥರ ನಡೆದಿದೆ. ಬರುವಂಥ ದಿನಮಾನಗಳಲ್ಲಿ ನನಗಣಿಸಿದ ಮಟ್ಟಿಗೆ ಕನ್ನಡ ಮಾಧ್ಯಮದಲ್ಲಿರುವಂಥ ಸರ್ಕಾರಿ ಶಾಲೆಗಳು, ಅನುದಾನಿತ ಶಾಲೆಗಳು ಫಿಫ್ಟಿ ಪರ್ಸೆಂಟ್ ಶಾಲೆಗಳು ರದ್ದಾಕ್ಕವು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಅಗಡಿ ಹೇಳಿದ ಟಾಕಿಗಳೆಲ್ಲ ಕಲ್ಯಾಣ ಮಂಟಪ ಇವು ಹಂಗಾಗ್ತಾವೆ. ಇವು ಸಹಿತ ಒಂದಿಲ್ಲ ಒಂದು ದಿವಸ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಸಿರ್ತಾರೆ, ದೊಡ್ಡ ದೊಡ್ಡ ಇದು ಮಾಡಿರ್ತಾರೆ. ಮತ್ತು ಏನು ಮಾಡ್ಬೇಕು ಅವರು? ಅದಕ್ಕೆ ಕೇವಲ ಶಿಕ್ಷಕರಷ್ಟೇ ಜವಾಬ್ದಾರಿ ಅಲ್ಲ, ಆಡಳಿತ ಮಂಡಳಿಯವರು ಇವತ್ತು ಶಾಲೆ ಕಾಲೇಜು ಕಟ್ಟಿರಿ, ಕೆಲವು ಗ್ರ್ಯಾಂಟ್ ಅದಾವೆ. ಗ್ರ್ಯಾಂಟ್ ಇದ್ದಾಗ ನೀವು ಶಾಲೆಗಳನ್ನು ಸಹಜವಾಗಿ ಮುಚ್ಚಿ ಕಲ್ಯಾಣ ಮಂಟಪ ಮಾಡೋಕೆ ಸರ್ಕಾರ ಅನುಮತಿ ಕೊಡೋಂಗಿಲ್ಲ. ಆ ಇನ್ಸ್ಟಿಟ್ಯೂಷನ್ನ ಸರ್ಕಾರ ತಗೊಳ್ಳುವಂಥ ಒಂದು ಕಾಯ್ದೆ ಮಾಡಕತ್ತಾರೆ. ಸರ್ಕಾರ ಕಾಯ್ದೆ ಮಾಡಿ, ಇವ್ ಯಾಕಂದ್ರೆ ನಾವು ಅನುದಾನ ಕೊಟ್ಟು ಇಲ್ಲಿವರೆಗೆ ಶಾಲೆಗಳು ನಮ್ಮ ಇದ್ರ ನಡೆದಾವ, ನಿಮ್ಮ ಅಧಿಕಾರ ಇಲ್ಲ ಅನ್ನುವಂಥ ಇದಕ್ಕೂ ಇವತ್ತು ನಡೆದಿದೆಯಲ್ಲ, ಚರ್ಚೆ ನಡೆದಿದೆ. ಈ ಹಿನ್ನೆಲೆಯಲ್ಲಿ ನಾನೇ ಹೆಚ್ಚಿಗೆ ಹೇಳೋದಿಲ್ಲ. ದಯಮಾಡಿ.
ಮಾಡ್ಬೇಕಾದ್ರೆ ಸನ್ಮಾನ್ಯ ಬಸವರಾಜ ಹೊರಟ್ಟಿ ಹೆಸರು ಹೇಳಿ ಊಟ ಮಾಡ್ತಾನೆ ನಾವು. ಯಾಕಂದ್ರೆ ಅವರ ಫಲ ಅದು, ಅವ್ರದೇ ಗ್ರಾಂಟ್ ಕೊಟ್ಟಂಥದ್ದು ಶಾಲೆ, ಅವರ ಕಾಲಕ್ಕೆ ಅನುಮೋದನೆ ಆದಂಥ ಶಾಲೆ, ಅವರ ಪ್ರಯತ್ನದಿಂದ ಅನುಮೋದನೆಗೊಂಡಂಥ ಪೂಜಾರ್ ಇವತ್ತು ನಾವು ಹೊರಟ್ಟಿ ಸರ್ ಬರಬೇಕು, ಅವ್ರನ್ನ ಋಣ ತೀರಿಸ್ಬೇಕು, ಅವ್ರ ಪಾದ ಮುಟ್ಟ ನಮಸ್ಕಾರ ಮಾಡಬೇಕು ಅನ್ನುವಂಥ ಕಳಕಳಿ ಇಟ್ಕೊಂಡು ಇಡೀ ಕುಟುಂಬ ಒಂದು ಮನೆಯ ಕಾರ್ಯಕ್ರಮವಾಗಿ ಇವತ್ತು ಅದು ಮಾರ್ಪಾಡು ಮಾಡಿದೆ. ಬಹುಶಃ ಒಂದು ಎರಡನೇ ಕಾರ್ಯಕ್ರಮ ನಾನು ನೋಡೋದು. ಅಗಡಿಯವರು ಕೂಡ ತಾವು ನಿವೃತ್ತಿ ಹೊಂದಿದಾಗ.